ಇವತ್ತು ನನ್ನ ಹೆಸರು ಶೇಖರಯ್ಯ ಮಠಪತಿ ಅಂತೇಳಿ, ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘ, ಹುಬ್ಬಳ್ಳಿ ಆಟೋ ರಿಕ್ಷಾ ಮಾಲಕರ ಚಾಲಕರ ಸಂಘ. ಇವತ್ತು ಮಹತ್ವವಾದ ದಿನ, ಮಹಾತ್ಮ ಗಾಂಧೀಜಿಯವರ ಜಯಂತಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿ. ವಿಶೇಷವಾಗಿ ನೂರಾರು ವರ್ಷಗಳ ಹಿಂದಿಂದ ಕೂಡ ಇಲ್ಲಿ ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ಎಲ್ಲ ಜಾತಿ ಜನಾಂಗದವರು ಒಗ್ಗಟ್ಟವಾಗಿ ಕೂಡಿಸಿ ದೇಶನ್ನ ಕಟ್ಟಿದಂಥ ಮಹಾತ್ಮ ಗಾಂಧೀಜಿಯವರು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಮತ್ತು ಅವರ ಜೊತೆ ಇರುವಂಥ ಹಿಂದೆ ಇರುವಂಥ ಅನೇಕ ದೇವರ ರೂಪದಲ್ಲಿ ಬಂದಂಥ ಅವರ ಜೊತೆ ಸಂಗಡಿಗಿರುವಂಥ ಲಕ್ಷಾಂತರ ಜನ ದೇಶಕ್ಕಾಗಿ ಅವರ ಜೀವನ ಬಲಿ ಕೊಟ್ಟಂತ ಬಹಳಷ್ಟು ಮಾನ್ಯರನ್ನ ನಾವು ಕಂಡಿದ್ದೇವೆ. ಇವತ್ತು ವಿಶೇಷವಾಗಿ ನಮ್ಮ ದೇಶದಲ್ಲಿ ಮಹಾತ್ಮ ಗಾಂಧೀಜಿಯವರು ಇರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇರ್ಬೋದು, ಇವತ್ತು ಇಂತಹ ಲಕ್ಷಾಂತರ ಜನ ಆ ಸಂದರ್ಭದಲ್ಲಿ ಬ್ರಿಟಿಷರ ಜೊತೆ ಹೋರಾಟ ಮಾಡಿ ನಮಗೆ ದೇಶನ ಬಿಟ್ಟು ಕೊಟ್ಟಿರ್ಲಿಲ್ಲ ಅಂದ್ರೆ ನಮ್ಮ ಇಡೀ ಭಾರತ ದೇಶದಲ್ಲಿ ಇಂಥ ಅನ್ಯೋನ್ಯವಾಗಿ ಬಾಳುವಂತ ಬದುಕು ಸಿಗ್ತಿರ್ಲಿಲ್ಲ. ಇವತ್ತು ನಮ್ಮ ಭಾಗ್ಯ, ಪೂರ್ವರ ಹಿಂದಿರುವಂತ ನಮ್ಮ ಹಿರಿಯರ ಪುಣ್ಯ, ಇವತ್ತು ಕನ್ನಡ ನಾಡಿನಲ್ಲಿ ಬೆಳೆದು ನಿಂತು ಜನಸೇವೆಯಲ್ಲಿ ಇಡೀ 2,75,000 ರಿಕ್ಷಾ ಚಾಲಕರು ಜನಸೇವೆಯಲ್ಲಿ ಇದ್ದೀವಿ. ಹಿಂದೆ ಬಹಳಷ್ಟು ಜನರಿಗೆ ಯೋಜನೆ ಕೊಟ್ಟಂತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿರ್ಬೋದು, ಮಹಾತ್ಮ ಗಾಂಧೀಜಿ ಅವರಿರ್ಬೋದು, ಅನೇಕ ಮಾನ್ಯರು ಕೊಟ್ಟಿದ್ದಾರೆ. ಅದೇ ತರ ಮುಂದೆ ಬರುವಂತ ದಿನದಲ್ಲಿ ಯಾವುದೇ ಪಕ್ಷ ಪಾರ್ಟಿಗಳು ಬರಲಿ, ಯಾವುದೇ ಜಾತಿ ಜನಾಂಗದವರು ಬರಲಿ, ಆದ್ರೆ ಎಲ್ಲರೂ ಇದು ನಂದು, ನಮ್ದು, ನಮ್ಮ ಜನ ಅಂತ ಭಾವನೆ ಮೂಡಿಸಿ ಎಲ್ಲರಿಗೂ ಅಭಿವೃದ್ಧಿ ಆಗ್ಬೇಕು, ನಮ್ಮ ದೇಶನ ಇನ್ನೂ ಮುಂದೆ ಹೋಗ್ಬೇಕು, ಮುಂದೆ ಸಾಗ್ಬೇಕು. ಇಲ್ಲಿ ಯುವಕರಿಗೆ ಉದ್ಯೋಗ ಇಲ್ಲ, ಮಹಿಳೆಯರಿಗೆ ಉದ್ಯೋಗ ಇಲ್ಲ, ಸರ್ಕಾರಿ ಕೆಲಸ ಕಾರ್ಯ ಮಾಡಿದ್ರು ಕೂಡ ಸರಿಯಾದ ರೀತಿಯಲ್ಲಿ ಸಂಬಳ ಸಿಗ್ತಿಲ್ಲ. ಹಾಗಾಗಿ ಖಾಸಗೀಕರಣಗಳ ಕೈ ಬಿಡಬೇಕು. ಸರ್ಕಾರಿ ವ್ಯಾಪ್ತಿಯಲ್ಲಿ ಸರ್ಕಾರದಲ್ಲಿ ಇಡೀ ಸರ್ಕಾರ ಇಡೀ ಜನರನ್ನ ಒಂದು ಒಗ್ಗಟ್ಟವಾಗಿ ಕರ್ಕೊಂಡೋಗಿ ಇಡೀ ಕುಟುಂಬನ ನೋಡುವಂತ ಸರ್ಕಾರಗಳು ಬರಬೇಕು ಅಂತ ಈ ಮುಖಾಂತರ ಮಾಧ್ಯಮಕ್ಕೂ ಕೂಡ ಇವತ್ತು ಗಾಂಧೀಜಿಯವರ ಜಯಂತಿಯನ್ನ ಮಾಧ್ಯಮದವರು ಕೂಡ ನಾ ಅಭಿನಂದನೆ ಸಲ್ಲಿಸ್ತೇನೆ. ಅವ್ರಿಗೂ ಕೂಡ ಮುಂದುವರುವಂತ ಅವ್ರಿಗೂ ಕೂಡ ಒಳ್ಳೇದಾಗ್ಲಿಕ್ಕೆ ಈ ಸಂದರ್ಭದಲ್ಲಿ ಎಲ್ಲ ಚಾಲಕರು ತಮಗೂ ಕೂಡ ಹಾರೈಸ್ತೇನೆ.